ವಾವ್, ಮಸ್ತ್ ಆಗಿತ್ತು ನೋಡಿ ಅವ್ವ ಇವತ್ತು. ಮತ್ತು ಅಂಗಡಿ ಮನಗಂಡ್ ನಡಿತೈತೆ ಹಂಗಂದ್ರೆ. ಭಾರಿ ರುಚಿ ಆಗೈತೆ ನೋಡಪ್ಪ. ಇದು ನೋಡಿದ್ರೆ ನಾನೇ ಗಟ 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 ಕುಡ್ದು ಬಿಡಂಗೆ ಆಗತೈತಿ. ಇನ್ನು ಕಸ್ಟಮರ್ ಪೂರಾ ನಾವು ಖಾಲಿನ ಮಾಡಿಬಿಡ್ತಾರೆ. ಅಯ್ಯ, ಈ ಕೆಲಸ ಮಾಡಾಗ ಒಂದು ಫೋನ್ಗಳು. ಅಯ್ಯ, ಈಕ್ಯಾಕೆ ಹಚ್ಚಾತಾಳ? ಹಲೋ.
ಹಲೋ ಪಿಂಕಿ, ಏನ್ ಮಾಡತ್ತಿಲೆ?
ಏನಿಲ್ಲಲೇ, ವರ್ಕ್ ಮಾಡಂತೀನಿ. ನೀ ಏನು ಮಾಡಂತಿ?
ನಾನ ನನ್ನ ಗಂಡನ ಕರ್ಕೊಂಡ ಪಿಕ್ಚರ್ ನೋಡಕ್ ಹೊಂಟೀನಿ.
ನೋಡಿ ಹೋಗುವ.
ನೀ ಹೋಗಂಗಿಲ್ಲೇನ?
ಅಯ್ಯೋ, ನಾ ಎಲ್ಲಿ ಪಿಕ್ಚರ್ ನೋಡಕ್ಕೆ ಹೋಗ್ಲಿ? ನಂದು ವರ್ಕ್ ಐತಿವ. ಮೊದಲೇ ನಮ್ಮ ಗಂಡ ಟಯರ್ಡ್ ಆಗ್ಯಾನ, ಒಂದು ವರ್ಕ್ ನಾ ಮಾಡಂತೀನಿ.
ಏನ್ ವರ್ಕ?
ಅಯ್ಯೋ, ಸಾಫ್ಟ್ವೇರ್ ಇಂಜಿನಿಯರ್ ಅದಾರ ಅವ್ರು. ಅವ್ರು ವರ್ಕ್ ಮಾಡಿ ಮಾಡಿ ಟಯರ್ಡ್ ಆಗಿರ್ತೈತಲ್ಲ, ಅದಕ್ಕೆ ನಾ ಮಾಡತ್ತೀನಿ.
ಓ ಹೌದಾ?
ಹ್ಞೂ.
ಭಾರಿ ದೊಡ್ಡ ಬಿಸ್ನೆಸ್ ಬಿಡುವ ನಿಮ್ದು.
ಹೌದು, ನಮ್ಮದು ಭಾರಿನೇ ಅವ್ವ.
ಹಾ, ಮತ್ತೆ ಆರಾಮದಿಲ್ಲ?
ಹಾಂ, ಆರಾಮದೀನವ್ವ. ಸರಿ ಆಯ್ತು ತಗೋ, ನಾ ಇಡ್ತೀನಿ ನಿಂಗೆ ಆಮೇಲೆ ಹಚ್ತೀನಿ, ನಾ ವರ್ಕ್ನಾಗ ಅದೇನಿ.
ಹೌದಾ? ನೀನು ಪಿಕ್ಚರ್ ನೋಡಕ್ ಬಂದಿದ್ರೆ ಭಾಳ ಚಲೋ ಆಕಿತ್ ನೋಡು.
ಹಾಂ. ಇಲ್ಲ, ನೀ ನೋಡ್ಕೊಂಬಾ, ಮತ್ತೆ ಇದು ವರ್ಕ್ ಯಾರು ಮಾಡ್ಬೇಕವ್ವ?
ಆಯ್ತಾಯ್ತು ತಗೋ.
ಹಾಂ ಹಾಂ, ಬಾಯ್.
ನೀ ವರ್ಕ್ ಕಂಟಿನ್ಯೂ ಮಾಡ.
ಹಾಂ ಹಾಂ, ಬಾಯ್ ಬಾಯ್.
ಇಲ್ಲೇ.
ಹಾಂ, ಇಡು.
ಹಾಂ.
ಈಕಿನ್ನೊಂದು ಮ್ಯಾಗ ಫೋನ್ ಹಚ್ಕಿಶಂದು ಒಳೆ ಮ್ಯಾಗ ನಾಟಕ ತೋರ್ಸ್ಕೊಂತ. ಇವಂಗೊಬ್ಬಂಗೆ ಫೋನ್ ಹಚ್ಚ ಬಿಡ್ತೇನೆ, ನಾ ಬರಾಕತ್ತೇರಿಲ್ಲ ಇವ ಒಬ್ಬ. ಹಲೋ.
ಹಲೋ.
ಏ ಮಾರ್ಯ, ಸಾವ್ಕಾಸ್ ಮಾತಾಡಿ, ಎಷ್ಟ್ ಚೀರ್ತಿದ?
ಏ, ರೆಡಿ ಆಯ್ತಿಲ್ಲಲ್ಲ?
ಮನ್ಯಾಗ ಹಂಗ. ಹ್ಞೂ, ಎಲ್ಲ ರೆಡಿ ಆಗೈತಿ.
ಹೌದಾ?
ಹಾಂ.
ಬರತ್ತೀನಿ ಸತ್, ಬಂದೆ ಬಂದೆ.
ಹಾಂ, ಸಾವ್ಕಾಸ್ ಮಾತಾಡತ, ಎಟ್ರ ಚೀರ್ತಿ? ಮನ್ಯಾಗ ಹಂಗ ಇಲ್ಲೂ ಹಂಗೇನ?
ಆಯ್ತು ಆಯ್ತು ಆಯ್ತು, ಬಂದ್ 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 ಬಂದು ಜಲ್ದಿ ಬಂದೆ.
ಹ್ಞೂ, ಬಾ ಜಲ್ದಿ ಬಾ. ಹಾಂ.
ಹಾಂ, ಆಯ್ತು ಆಯ್ತು, ಇಡು ಇಡು.
ಯಪ್ಪ ದೇವ್ರ, ಎಟ್ರ ಚೀರ್ತಾನೋ ಯಪ್ಪ ಇವ.
ಅಯ್ಯಪ್ಪ, ಹೊಟ್ಟೆ ಸಾಪಾಯ್ತು ನೋಡಿ ಈಗ.
ಶರ್ಟ್ ಎಲ್ಲಿಟ್ಟಿನಿ?
ಏ ಶರ್ಟ ಸಂಡಸ್ ಕುಯ್ದೆ ಕಂಟ್ಯಾಗ, ಅದಕ್ಕೆ ಹಂಗೆ ಹರಿತ ಅಂತೇಳಿ ಅಂಗಿ ಕಳ್ದ ಸಂಡಸ್ ಕೂತ್ ಬಂದೆ.
ಊರಾಗ ನೀ ಹಿಂಗ ಬಂದಿ?
ಹಾಂ, ಹಂಗೆ ಬಂದೆ.
ಏ ನಿನ್ನ ಏನಾರ ಬುದ್ಧಿ ಗಿದ್ದಿ ಐತಿಲ್ಲ? ನನ್ ಮರ್ಯಾದೆ ತೆಗ್ಯಾಕ ಹುಟ್ಟಿ ನೋಡ್ ನೀಯಾರೇ.
ಏ ಮರ್ಯಾದಕ್ಕೆ ಹೋಗುತ್ತೆ ನೋಡಿಲ್ಲ ಬೌಡಿ ಹೆಂಗಂದ ನನ್ನ ಬೌಡಿ ನೋಡಿಲ್ಲ ಈಗ ಜಿಮ್ ಬಾಡಿ ಅದ ಕಂಡಾಡಿ ಬಾಡಿ.
ಏನಿನ ಒಯ್ದ?
ಏ ಜಾತ್ರೆಗ ಮೊನ್ನೆ ಸಲ ಗುಂಡ ಪರಮಾನ ಗುಡಿ ಜಾತ್ರೆಗ ನಾಲ್ಕು ನಾಲ್ಕು ಗುಂಡೆ ಎತ್ತಿನ ನಾ. ಫಸ್ಟ್ ನಮ್ಮೂರಾಗ ಕಡ್ಗ ಹಾಕಿದ್ ನನಗೆ.
ಎತ್ತಿದಿ ಬಾ, ಚಲೋ ಮಾಡಿ. ಈಗ ಇದೆಲ್ಲ ನೋಡ್ಕೊ ಬಾ ಇಲ್ಲಿ.
ಎಲ್ಲ ರೆಡಿ ಆಯ್ತಾ?
ಹಾ, ಎಲ್ಲ ರೆಡಿ ಮಾಡಿಟ್ಟನೆ.
ಒಂತ ನೋಡಮ್ಮ ಹೆಂಗೆ ಟೇಸ್ಟ್.
ಏನ?
ಟೇಸ್ಟ್ ಟೇಸ್ಟ್ ಒಂದು ಟೇಸ್ಟ್ ನೋಡ್ತೀನಪ್ಪ. ಅಡ ಮಂಡಗಣ ಆಯ್ತು ಇವತ್ತು ವ್ಯಾಪಾರ ಫುಲ್ ಬಿಸ್ನೆಸ್ ಟಾಪ್ನಾಗ ಆಗ್ಬೇಕು.
ಎಲ್ಲ ನೀನೇ ಖಾಲಿ ಮಾಡ್ತೇ ನೋಡು. ಆಕೇತಿ, ನಾ ಮಾಡಿನ ಅಟ್ಟು ಟೇಸ್ಟ್.
ಪ್ಲೇಟ್ ಯಾರು ನಿಮ್ಮ ಕೊಡ್ತಾರೆ? ಪ್ಲೇಟ್ನ ಹಾಕಿ ಕೊಡು, ಹಿಂಗೆ ಕೊಡ್ಬೇಕು. ಕಸ್ಟಮರ್ ಹಿಂಗೆ ಕೊಟ್ರೆ ಬೈತಾರ ನನಗಲ್ಲಿ. ಚಂದ ಕಲಿಬೇಕದು.
ನೀ ಕಸ್ಟಮರಿಗೆ ಕೊಡಾಗ ನೀ ಹಾಕಿ ಕೊಡ. ನೀ ಏನು ಕಸ್ಟಮರ್ ಅದೇನೀಗ?
ಆದ್ರೆ ನೀನು
ತಿನ್ನೋದ ಒಂದು ಪಾನಿಪುರಿ, ಅದ್ರೊಳಗೆ ಮಾಡ್ತೀವಿ ನೀ ಪ್ಲೇಟ್. ಸೌಕಾಸ್ ಸೌಕಾಸ.
ಎಷ್ಟು ಖಾರ ಹಾಕಿವು ಅವ್ರು ಚಪ್ಪಲಿ ಹೊಡಿತಾರ ನನ್ನ ಕಸ್ಟಮರ್ ಬಂದ್ರೆ.
ಟೇಸ್ಟ್ ಆಗೈತಿ ಅಪ್ಪ, ನಾನು ಟೇಸ್ಟ್ ಮಾಡಿ ನೋಡೇನಿ.
ಇನ್ನೊಂದು ಕೊಡು ನೋಡೋಣ, ಇನ್ನೊಂದು ಕೊಡು.
ಹಾ.
ಆದರೂ ಟೇಸ್ಟ್ ಭಾರಿ ಆಗ್ಯದ. ಈಕಿನ ಎದ್ರಿ ಭಾರಿ ಆಗ್ಯದ ಅಂದ್ರೆ ಈಕಿ ಭಾಳ ಬಿಲ್ಡಪ್ ಕೊಡ್ತಾರ. ಟೇಸ್ಟೇ ಆಗಿಲ್ಲ ಇದು. ಕಸ್ಟಮರ್ ಕೈಲಿ ನಾ ಬೇಸ್ಕೋಬೇಕು ನೋಡಿ.
ಇದೊಂದು ತಿನ್ನು ನೋಡಿ, ಹೆಂಗಾಗೈತಿ ನೋಡಿ ಹೇಳ ನನಗೆ. ನಾ ಟೇಸ್ಟ್ ಮಾಡಿ ನೋಡಿನಿ, ಚಂದ ಆಗೈತಂತ ನನಗೆ ಅನ್ಸೈತಿ. ನೀ ಏನಪ್ಪ?
ಅಯ್ಯೋ ಅಲ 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 ಅಲ, ಎಷ್ಟು ಟೇಸ್ಟ್ ಮಾಡಲ್ಲ ಓಯಪ್ಪ. ಏನು ಟೇಸ್ಟ್ ಆಗಿಲ್ಲ ಇದು? ಏ ಮಾರೇ, ಹಾಂ
ತಿನ್ನಾಡ್ ತಿಂದ ಮತ್ತೆ ಟೇಸ್ಟ್ ಆಗಿಲ್ಲ ಅಂತಿ. ಅಟ್ ಚಂದ ಆಗೈತದ, ನಾ ಟೇಸ್ಟ್ ಮಾಡಿ ನೋಡೇನಿ.
ಎಲ್ಲಿ ಟೇಸ್ಟ್ ಆಗಿಲ್ಲ ಇದು?
ನೀ ಏನದಿ ಸ್ವಲ್ಪ ಅರ್ಥ ಆಕೈತಿ. ಒಟ್ ನೀ ಮಾಡಿದ ಚಂದ ಆಗಿರ್ತೈತನ.
ಆಯ್ತಾಯ್ತು, ನೀವು ಹೋಬಾ, ಬುತ್ತಿ ಕಟ್ಕೊಂಡ್ ಬಂದ್ಬಿಡು ಮಧ್ಯಾಹ್ನ.
ಜಲ್ದಿ ಬರ್ತೇನೆ ನಾ ಬುತ್ತಿ ಕಟ್ಕೊಂಡು.
ಹಾಂ ಹೋಗ್.
ಹಾಂ, ಚೆನ್ನಾಗಿ ಅಂಗಡಿ ನೋಡ್ಕೊನಿ.
ಆ ಅಂಗಡಿ ಫಸ್ಟ್ ಕ್ಲಾಸ್ ಇವತ್ತು. ಯಾವ ಮಗ ಒಂದೇ ಬಂದು ಉದ್ರಿ ಬಂದು ತಿನ್ಲಿ, ರೊಕ್ಕ ಕೊಡ್ಲಾರ ಹೋದ ತಿಕ್ಕೋ, ಅವನ್ ಅಂಗಿ ಕಡ್ದ ಬಿಡ್ಬಿಡ್ತೀವತ್ತ. ಹೋಬಾ ನೀ.
ಮೊದಲು ಕಸ್ಟಮರ್ ಚೆನ್ನಾಗಿ ನೋಡ್ಕೋ.
ಅಯ್ಯೋ ಹೋಬಾ ಹೋಬಾ.
ಹಾಂ, ಆತ, ಓಕೆನಾ. ಚೆನ್ನಾಗಿ ನೋಡ್ಕಾ, ನೀ ಈಗ ಹೇಳ್ತೀನಿ ಅಂಗಡಿ.
ಈ ಬಾಟ್ಲಿ ಬೇಕು ನನಗೆ, ಆಮೇಲೆ ಸಣ್ಣಸ್ ಹೋಗ್ಬೇಕಂತ ನನಗೆ ಹೊಟ್ಟೆ ಮೊದಲ ಹೊಟ್ಟೆ ಜಾಸ್ತಿ ಆಗ್ತದ.
ಹಾಂ, ನೀ ಆಮೇಲೆ ಹೋಗಾತಿ ಅತ್ತ. ಮೊದಲು ಅಂಗಡಿ ಕಡೆ ಒಬ್ಬನ ಎಲ್ಲರಿ ಅಂಗಡಿ ಬಿಟ್ಟು ಹೋದೆ ನೋಡಿ, ಈಗ ಹೇಳ್ತೀನಿ ನಾನು ನಿಂಗೆ.
ಆಯ್ತು ಆಯ್ತು ಆಯ್ತು, ನೀವು ಹೋಗು ಹೋಗು.
ಹಾಂ. ಹುಷಾರ್ ನೀ ಅಂಗಡಿ ಕಡೆ, ನಾ ಜಲ್ದಿ ಬರ್ತೀನಿ.
ಆಯ್ತು ಆಯ್ತು.
ಹಾಂ, ಬುತ್ತಿ ಕಟ್ಕೊಂಡ್ ಬರ್ತೀನಿ.
ಆಯ್ತು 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 ಆಯ್ತು. ಫಸ್ಟ್ ಕ್ಲಾಸ್ ಮಾಡೋಣ ಆದರೂ. ಅಯ್ಯಪ್ಪೋ.
ಏಯ್, ಏನು ಬೇಕು?
ಹಾಂ. ಪಾನಿಪುರಿ ಅಣ್ಣ.
ಮತ್ತು ನನಗೆ ಕೇಳಬೇಕಿಲ್ಲ ಸತ್ಯ ನಾನಲ್ಲಿ.
ಇಲ್ಲ ಅಣ್ಣ, ಕಾಣಲಿಲ್ಲ ಅದಕ್ಕೆ.
ಏನು ಕಾಣಲಿಲ್ಲ? ಕಾಣ್ಲಿಕ್ಕೆ ಅಂಗಡಿ ತುಡು ಮಾಡ್ಕೊಂಡು ಹೋಗ್ಬೇಕಿನಿ.
ಇಲ್ಲ.
ಏನಿಲ್ಲಲ್ಲೋ, ನೋಡಕ್ಕೆ ಹೆಂಗೆ ಅದಿಯಲ್ಲ ನೋಡು.
ತುಡು ಮಾಡ್ಕೊಂಡು ಹೋಗ್ಬೇಕಂತ ಮಾಡಿದ್ದೆ.
ಕಾಲ್ ಮಾಡ್ತೀರ?
ಏನ?
ಅದೇ ತುಡು ಮಾಡ್ಕೊಂಡು ಹೋದ್ರ.
ಕೇಳಿಸ್ತಾ ಅಣ್ಣ?
ನೀ ಹೆಂಗೆ ಅದಿಲ್ಲ, ನೀನು ಡಬಲ್ ಇದೀನ ತಿಳ್ಕೊ.
ಹೌದಾ ಅಣ್ಣ?
ಅದೆಲ್ಲ ಮಾಡೇ ಇಲ್ಲಿ ದಂಧ ಮಾಡಕ್ಕೆ ಬಂದೀನಿ.
ಹಾಂ.
ಕೊಡ್ತೀನಿ ದೂರ ನಿಂದ್ರು.
ಅಲ್ಲಣ್ಣ, ಈಗ ಫಸ್ಟ್ ಪಾನಿಪುರಿ ಬೇಡಣ್ಣ.
ಹಾಂ ಹ್ಞೂ.
ಒಂದು ಸ್ವಲ್ಪ ಇದನ್ನು ಕೊಡೋಣ ಬಾಟ್ಲಿ.
ಎದಕ್ಕೆ?
ಅರ್ಜೆಂಟ್ ಬಂದದಣ್ಣ ಸಂಡಾಸ್.
ಹ್ಞೂ, ಹೇತ್ವಾ ಹೋಗು, ಆಮೇಲೆ ತಿನ್ನಾಕತ್ತೆ ಹೋಗು.
ಬಾಟ್ಲಿ ಕೊಡೋಣ.
ಬಾಟ್ಲಿ ಬೇಕು ನನಗೆ, ನಾ ಅಲ್ಲಿಂದ ತಂದಿನಿ ಅಂಗಡಿಯಿಂದ.
ಕೊಡಣ್ಣ, ಇರಲಿ.
ಏ ಬಾಟ್ಲಿ ಕೊಡಲ್ಲ, ಮೊದಲು ಪಾನಿಪುರಿ ತಿನ್ನು, ಕೊಡ್ತೀನಿ.
ನಾ ಒಂದಲ್ಲ, ನಾ ಎರಡು ಪಾನಿಪುರಿ ತಿಂತೀನ.
ನೀ ಮೂರು ತಿನ್ನು, ನನಗೆ ಬಾಟ್ಲಿ ಬೇಕಲ್ಲ, ನೀರು ಬೇಕು ನನಗೆ.
ಕೊಡೋಣ ಪ್ಲೀಸ್, ಕೊಡೋಣ.
ಏ ಕೊಡಲ್ಲ, ಮತ್ತೆ ಕೊಡಲ್ಲ, ಸುಮ್ಮನೆ ಇರು.
ಕೊಡೋಣ.
ನೀನು ಬೇಕಾ ಬೇಡ ಪಾನಿಪುರಿ?
ಬೇಕಣ್ಣ, ಮತ್ತೆ ಖಾರ ಆಯ್ತು ಅಂದ್ರೆ ಮತ್ತೆ ಇಲ್ಲೇ ಮಾಡ್ಕೊಂಡ್ಬಿಡ್ತೀನ.
ಆ ಇಲ್ಲೇ ಹೇತ್ರ ಹೇಳಕತ್ತಿ, ನಾ ಬಲಿತ್ನತ್ತ.
ಕೊಡಣ್ಣ, ಇರಲಿ.
ತಗೊಳ್ಳಿ.
ಹಾಂ, ಪಟ್ನೆ ಕೊಡೋಣ, ಸಂಡಾಸ್ ಜೋರು ಬಂದದ.
ಹಾಂ
ಸಂಡಾಸ್ ಜೋರು ಬಂದದಣ್ಣ. ಅಣ್ಣ, ಪಾನಿಪುರಿ ಮಸ್ತ್ ಆಗೈತೆ, ಆದ್ರೆ ಖಾರ ಭಾಳ ಆಗೈತಿ.
ಹಾಂ ಹೌದಾ?
ಹಾಂ ಅಣ್ಣ, ಎಷ್ಟು ಮಂದಿ ನೀವು?
ಮೂರು ಮಂದಿ.
ಹೌದಾ ಅಣ್ಣ?
ಹಾಂ.
ಇನ್ನ ಇಬ್ರು ಏನು ಮಾಡ್ತಾರಣ್ಣ?
ಅವ್ರಿಬ್ರದ್ದು ಹೊಲ ಅದ, ಹೊಲ್ದಾಗ ಕೆಲಸ ಮಾಡ್ತಾರೆ.
ಹೌದಾ? ನಿಂದಣ್ಣ ಹೊಲ?
ನಂದು ಹೊಲ ಇಲ್ಲೋ.
ಯಾಕಣ್ಣ ನಿನ್ನ ಹೆಸರಲ್ಲಿ ಬಂದಿಲ್ಲ?
ಬಂದಿತ್ತು,
ಹಾಂ.
ನಾನು ಹೆಂಡತಿ ಸಲ ಮಾರಿಬಿಟ್ಟಿನಿ.
ಯಾಕಣ್ಣ?
ನಿನಗೆ ಏನು ಬೇಕು? ನೀ ಪಾನಿಪುರಿ ತಿನ್ನು,
ಯಾಕಣ್ಣ ನೀವು ಹಂಗ ಕಷ್ಟ ಸುಖ ಮಾತಾಡೋಣ.
ತಿಂದು ಹೋಗು ಮರ. ನಿಂದ ನನಗೆ ಹತ್ಯದ, ನೀ ಬಂದ್ ಗಿಶಿಂದ.
ಎಷ್ಟು ತಿಂಗಳಾತಣ್ಣ ನೀವು ಈಗ ಅಂಗಡಿ ಇಟ್ಟ?
ನಿನಗೆ ಏನು ಬೇಕು?
ಪಾನಿಪುರಿ ಅಣ್ಣ.
ಮತ್ತು ಸುಮ್ ತಿನ್ನು,
ಮಸ್ತ್ ಆಗೈತೆ ನೋಡ ಪಾನಿಪುರಿ.
ಸುಮ್ ತಿನ್ನು.
ಲಾಭ ಎಟ್ಟಕದಣ್ಣ ದಿನ?
ಲಾಭ ಒಂದು 1500 ಆಗುತ್ತೆ.
ಹ್ಞೂ. 1500 ಅಣ್ಣ.
ಹ್ಞೂ ತೊಗೊಳ್ಳ ನಮಗನ ಕಾಲನು.
ನಾನು ಬಂದ್ಬಿಡ್ಲಿ ಅಣ್ಣ ಕೆಲ್ಸಕ್ಕೆ? ಯಾಕಣ್ಣ?
ಸುಮ್ ತಿಂದು ಹೋಗು, ಏನು ತಲೆ ತಿಂತೀನಿ ನಿಂಗೆ ಏನ್ರಿ ಬೇಕಲೇ? ಮತ್ತು ಸುಮ್ ತಿನ್ಲ.
ಪಾನಿಪುರಿ ಅಣ್ಣ. ಅಣ್ಣ, ಮದುವೆ ಆಗೈತ್ಯಾ?
ಮದುವೆ ಮಾಡಿಸ್ತೇನ?
ಹಾಂ. ಏ ಇಲ್ಲ ಅಣ್ಣ, ನನಗೆ ಹೆಣ್ಣು ಸಿಗವಲ್ತ ನಿನಗೆಲೆ.
ಮತ್ತೆ ಎದಕ್ಕೆ ಕೇಳ್ಬೇಕು ಎಲ್ಲ?
ಪಾನಿ ಹಾಕು ಅಣ್ಣ, ಹಂಗೆ ಇಟ್ಟಲ್ಲ.
ಏ ತಿನ್ನು ಮಾರ್ಯ, ನೀನು 10 ರೂಪಾಯಿ ಕೊಡೋ ಅಜ್ಜೆ, ಮತ್ತೆ ಇದು ಬಿಲ್ಡಪ್ ಕೊಡ್ತೇನ?
ಹ್ಞೂ.
ಹ್ಞೂ ತಾರಕ
ಎಷ್ಟಾತಣ್ಣ?
20 ರೂಪಾಯಿ.
ಹಾಂ, 10 ರೂಪಾಯಿ ಅಣ್ಣ.
ಏನಾ ಬುದ್ಧಿನ ಹೊಟ್ಟೆನ ಕಳ ಬ್ಯಾಬ್ರ ಹಾಕೊಂಡು ಹಡಿಸಿ ಮಗನೇ.
ಬಾಜೂರಾಗ 10 ರೂಪಾಯಿ ಕೊಡತ್ತವ್ರ ಅಣ್ಣ.
ಅಲ್ಲೇ ತಿನ್ನು ಹೋಗು ಮರೆ.
ದೂರ ಹಾಕೋತು ಅಣ್ಣ.
ಹ್ಞೂ ತಾ ರೊಕ್ಕ ಕೊಡು ಮೊದಲು ನೀ.
ರೊಕ್ಕ ಅಣ್ಣ ತೋರು ಅಣ್ಣ, ಬ್ಯಾಡ ಅಣ್ಣ, 10 ರೂಪಾಯಿ ಇಸ್ವಾರು ಅಣ್ಣ.
ತತ್ತ ರೊಕ್ಕ ತಾ.
ಬೇಕಣ್ಣ ನಂಗೆ ಈಗ 10 ರೂಪಾಯಿ.
ದೋಸ್ತ, ಮೊದಲೇ ನನಗೆ ಟೆನ್ಷನ್ ಆಗದನ್ನೇ, ಸುಮ್ ಕೊಡು ರೊಕ್ಕ ಕೊಡು.
ಇನ್ನೊಂದು ಪ್ಲೇಟ್ ಹಾಕಣ್ಣ, 20 ರೂಪಾಯಿ ಕೊಟ್ಟು ಬಿಡ್ತೀನಿ.
ಎಷ್ಟು ರೂಪಾಯಿ ಅದ ನಿಂತಾಕಿರೋದು?
20 ರೂಪಾಯಿ ಐತಣ್ಣ.
20 ರೂಪಾಯಿ ಅದು ಪ್ಲೇಟ್, 10 ರೂಪಾಯಿ ಪ್ಲೇಟ್ ಅಲ್ಲ, 20 ರೂಪಾಯಿ ಪ್ಲೇಟ. ತಂಬ ಇಲ್ಲಿ ಹಿಡಿಸಿ ಮಗನೇ, ತಾ 20 ರೂಪಾಯಿ
ಅಣ್ಣ ರೊಕ್ಕ.
ಕೊಡು, ಅಲೇ ಕೊಡು.
ಇನ್ನೊಂದು ಪ್ಲೇಟ್ ಕೊಡು ಅಣ್ಣ.
ನಿಂದ್ರ ಮಗನೇ.
ಅಬ್ಬಾ ಬಾ, ಹಾ ಕೊಡ್ತೀನಿ ನಾನು.
ಅಂತ ಕಿಶೆ ಇಡು, ಕಿಶೆದಾಗ.
ಹಾಂ, 10 ರೂಪಾಯಿ ಕೊಡೋಣ ಹೊಳ್ಳಿ.
ಕಿಶೆದಾಗ ಇಡು.
ಅವ್ವ, ಅಯ್ಯೋ, ಅಯ್ಯೋ, ಅಯ್ಯೋ.
ನಡಿ. ಅದಕ್ಕೆ ಮಗ ಬಂದನ್ ಮಗ.
ಯವ್ವ ತಾಯಿ, ಅವ್ವ ನನ್ನ ಗಂಡ ಹಸ್ದಿರ್ತಾನೋ ಏನೋ ಪಾಪ. ಒಯ್ದು ಡಬ್ಬಿ ಕೊಡ್ತೀನಿ, ಮೊದಲು ಊಟ ಮಾಡಲಿ ಅವ. ಅಂದಂಗೆ ಇವತ್ತು ಪಾನಿಪುರಿ ಫುಲ್ ಟೇಸ್ಟ್ ಆಗಿತ್ತು. ಖಾಲಿ ಆಗೈತೋ ಏನು ಮಾಡೈತೋ ಹೋಗಿ ನೋಡೇ ಬಿಡ್ತೀನಿ. ಮೊದಲು ಒಯ್ದು ಅವ್ನಿಗೆ ಡಬ್ಬಿ ಕೊಡ್ತೀನಿ. ಇವ ಅಂಗಡ್ಯಾಗ ಇಲ್ಲಲ್ಲ, ಎಲ್ಲಿ ಹೋದ? ಬರೇ ಅಂಗಡಿ ನೋಡ್ಕೊಂಡ್ರೆ ಆ ಕಡೆ ಈ ಕಡೆ ತಿರ್ಗಾಡ್ಕೊತ ಹೋಗ್ಬಿಡ್ತಾನೋ. ಇಲ್ಲೇನು ಮಾಡಾತಿ?
ಏ ಇಲ್ಲೇ ಕೂತಿದ್ದೆ ಗಾಳಿಗೆ.
ಗಾಳಿಗ?
ಹಾ.
ಹಾಂ, ಅಂಗಡಿ ಕಡೆ ಯಾರು ನೋಡ್ಕೋಬೇಕು?
ಏ ಅಂಗಡಿ ಇಲ್ಲೇ ಐತಿಲ್ಲ.
ಎಲ್ಲೈತಿ?
ಇಲ್ಲಿ.
ಇಟ್ ದೂರ ಬಂದು ಕೂತ್ರ ಕಸ್ಟಮರ್ ಹಂಗೆ ಹೋಗ್ತಾರೆ.
ಏ ಯಾವಾರ ಬರ್ಲಿ ಮಗ, ನೋಡು ಬುಡ್ದೆಲ್ಲ ಮುಟ್ಲಿ ಬರೀ ಅಂಗಡಿ.
ನೀ ಅಲ್ಲಿ ಅಂಗಡಿ ಕಡೆ ಇರ್ಲಿಲ್ಲ ಅಂತ ಕಸ್ಟಮರ್ ಯಾರೂ ಇಲ್ಲ ಅಂತ ಹಂಗೆ ಹೋಗ್ಬಿಡ್ತಾರೆ.
ನಾ ಇಲ್ಲೇ ಕೂತಿರ್ತೀನಿ, ನನ್ ಬಿಟ್ಟು ಹಂಗಲ್ಲ ಅವರು ತದ ಊಟಕ್ಕೆ ಎಂತಂತೈತೆ.
ಎಟ್ ಇಟ್ ದೂರ?
ಏ ಏನಾಗಲ್ಲ ತಗೋ, ತಂಬ ನೀ.
ಬರೇ ಉಣ್ಣುದು ತಿನ್ನೋದು ಅದೇ ಇರ್ತೈತಿ ನೋಡ, ಅಂಗಡಿ ಕಡೆ ನೋಡುದಿಲ್ಲ ಏನಿಲ್ಲ.
ಕಸ್ಟಮರ್ ಬಂದು ಕಾಲ್ ಮಾಡ್ದೋದು ನನಗೆ, ಏನೋ ಪಾನಿಪುರಿ ಏನೋ ಚಲೋ ಆಗಿಲ್ಲತ್ ನೋಡು.
ಹಾಂ, ಹೊಡಿತಾರೆ, ಎದಕ್ಕೆ ಹೊಡಿತಾರೆ?
ನಾ ಹೇಳಿದೆ ನಿನಗೆ, ಬಡ್ಕೊಂಡೆ ನೀ ಮಾಡಬೇಡ, ನಾ ಮಾಡ್ತೀನಿ, ನಿನ್ನ ಕೈಗುಣ ಚಲೋ ಇಲ್ಲ ಅಂತ ಹೇಳಿದೆ ನಾ.
ಚಲೋ ಆಗಿಲ್ಲ. ಹಾಂ
ನಾ ಮೊನ್ನೆ ಮಾಡಿದ್ ನೋಡಿಲ್ಲ, ಕೈಗುಣ ಫುಲ್ ಎಲ್ಲ ನಾಲ್ಕೈದು ಮಂದಿ ತಿಂದು ಹೋಗು. ನಾ ಹೇಳಿ ಹೋದ್ರೆ ನನ್ನ ಪಾರ್ಸಲ್ ಹೋದ್ರು.
ಹ್ಞೂ, ಅದೇ ನಾ ಮಾಡಿದ ಚಲೋ ಹತ್ತುದಿಲ್ಲ ಹೇಳಿ ನಿನಗೆ. ಕಸ್ಟಮರ್ ಎಲ್ಲ ಚಲೋನ ಹೇಳಿರ್ತಾರೆ, ನೀನೇ ನಾಟಕ ಮಾಡ್ತೀಯಳ.
ತಮ್ಮ ತಂಬ.
ಹ್ಞೂ, ಹಿಡಿ ತಿನ್ನ.
100 ಹೊಟ್ಟಸ್ದ ನನಗೆ.
ಹ್ಞೂ.
Wow super. ಅವಲಕ್ಕಿ ಮಾಡ್ಯಾನ?
ಅದೇ ನಿನಗೇನು ರೈಸ್ ಕಾಣತೈತನ?
ನೀ ತಿಂದಿ?
ಹಾಂ, ಮೊದಲು ನನ್ನ ಗಂಡ ತಿನ್ಲತ್ ತೊಗೊಂಬಂದೇನಿ.
ನೀ ತಿಂದಿ? Thanks.
ಹ್ಞೂ, thanks.
ಬರ್ದೈತೆ ನೋಡು.
ಭಾರಿ ಆಗೈತಿಲ್ಲ?
ತಿನ್ನಿ ತಿನ್ನಿ ಪಾನಿಪುರಿ ತಿನ್ನಿ.
ಅಲ್ಲ, ಅಲ್ಲಿಂದ ಅವಲಕ್ಕಿ ಮಾಡ್ಕೊಂಡು ಪಾಪ ನನ್ನ ಗಂಡ ಹಸ್ದಿರ್ತಾನಂತಂದು ತಂದೇನಿ, ನಾ ತಿನ್ಲಾರ್ದೆ. ಒಂದು ಮಾತರ ತಿನ್ನತ್ತಾನೆ ನೋಡು, ಅಲ್ಲಿದಲ್ಲಿ ಪಾನಿಪುರಿ ತಿನ್ನಂತಾನೆ. ಹುಟ್ರು ಗುಣ ಸುಟ್ರು ಹೋಗುದಿಲ್ಲ ಇದ್ರದಲ್ಲಿ ಎಟ್ಟು ಮಾಡ್ದ.